ಸಮಾಜದಲ್ಲಿ ಮಂಗಳಮುಖಿಯರೆಂದರೆ ತಾತ್ಸಾರದಿಂದ ಕಾಣುವವರೇ ಹೆಚ್ಚು. ಹಾಗಾಗಿ ಅವರು ಪ್ರತಿ ಹೆಜ್ಜೆಯಲ್ಲಿಯೂ ಅವಮಾನವನ್ನ ಅನುಭವಿಸುತ್ತಿದ್ದಾರೆ. ಇದೇ ರೀತಿ ಮನೆಗೆ ಹೋಗಲು ರಿಕ್ಷಾವನ್ನ ಇಲ್ಲದೆ ತನ್ನನ್ನ ಹತ್ತಿಸಿಕೊಳ್ಳಲಿಲ್ಲ ಎಂದು ಅವಮಾನಗೊಂಡ ಮಂಗಳಮುಖಿಯೊಬ್ಬರು ನಾಲ್ಕು ರಿಕ್ಷಾವನ್ನ ಖರೀದಿಸಿ ಬಾಡಿಗೆಗೆ ನೀಡುತ್ತಿದ್ದಾರೆ. ಅನಿ mangalore ಎಂಬ ಸ್ವಾಭಿಮಾನದ ಮಂಗಳಮುಖಿ ಮೂಲತಃ ರಾಯಚೂರಿನವರು. ಮಂಗಳೂರಿನಲ್ಲಿ ವಿದ್ಯಾಭ್ಯಾಸಕ್ಕೆ ಬಂದ ಇವರು ಇದೀಗ ಇಲ್ಲಿಯೇ ನೆಲೆ ನಿಂತಿದ್ದಾರೆ. ಬಿಎ ಬಳಿಕ ಬಿಎಡ್ ಎರಡು ಸೆಮಿಸ್ಟರ್ ಬರೆದ ಇವರು ಮಂಗಳಮುಖಿಯರಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸವನ್ನ ನಿರ್ವಹಿಸಲು ಕಷ್ಟ ಎಂದು ಅರಿತು ಶಿಕ್ಷಣವನ್ನ ಮೊಟಕುಗೊಳಿಸಿದ್ರು. ಜೀವನದಲ್ಲಿ ಸಾಕಷ್ಟು ಅವಮಾನಗಳನ್ನ ಎದುರಿಸಿದ್ದಾರೆ. ಈ ಅವಮಾನಗಳೇ ರಿಕ್ಷಾ ಖರೀದಿಗೆ ಪ್ರೇರಣೆಯಾಗಿದೆ ಎಂದಿದ್ದಾರೆ ಅನಿ mangalore.
ಅದಾದ್ಮೇಲೆ ನನಗೆ ತುಂಬಾ ಬೇಸರ ಆಯ್ತು. ಒಂದಿನ ನನ್ನ ಕಲೆಕ್ಷನ್ ಮುಗಿಸ್ಕೊಂಡು ಮನೆ ಕಡೆ ಹೋಗ್ಬೇಕಾದ್ರೆ ಆ, ರಿಕ್ಷಾಗಳು ಒಬ್ರು ಸ್ಟಾಪ್ ಮಾಡ್ತಾ ಇಲ್ಲ. ನಿಂದ್ರಿಸ್ತಿದೀನಿ, ಒಬ್ರು ಸ್ಟಾಪ್ ಮಾಡ್ತಾರೆ, ನೋಡ್ತಾರೆ, ನಗ್ತಾರೆ, ಹೋಗ್ತಾರೆ, ನೋಡ್ತಾರೆ, ನಗ್ತಾರೆ, ಹೋಗ್ತಾರೆ. ಬೇಜಾರಾಗ್ತಾ ಇತ್ತು, ಯಾಕೆ ನಮ್ ಸಮಾಜ ಸಮಾಜ ಮಂಗಳಮುಖಿಯರನ್ನ ಈ ತರ ಕೆಟ್ಟದಾಗಿ ನೋಡ್ಕೊಳ್ತಾರೆ. ಬರ್ತಾರೆ, ಹತ್ರ ಬಂದ್ಗಟ್ಟನ ಕೆ ನೋಡ್ತಾರೆ, ಮೇಲೆ ಕೆಳಗೆ ನೋಡಿದ ತಕ್ಷಣನೇ ನನಗೆ ಮನೆಗೆ ಡ್ರಾಪ್ ಮಾಡಿ ಹಣ ಕೊಡ್ತೇವೆ ಅಂತ ಹೇಳಿದ್ರು ಕೂಡ, ಆ ಹೌದಾ, ಎಷ್ಟು ನಿನ್ ರೇಟು ಅಂತ ಕೇಳಿದವರು ಇದ್ದಾರೆ. ತುಂಬಾ ಜನ ಅವಮಾನ ಮಾಡಿದವರು ಇದ್ದಾರೆ. ಆದ್ರೂ ನನಗೆ ಬೇಜಾರಾಗಿ ನಾನು ಮನೆ ಕಡೆ ಹೋಗ್ತಿರ್ಬೇಕಾದ್ರೆ ಅಳ್ತಾ ಹೋದೆ, ನಡ್ಕೊಂಡೇ ಹೋದೆ. ಮನೇಲಿ ಅಮ್ಮ ಕೇಳಿದ್ರು, ಯಾಕೆ ಏನಾಯ್ತು, ತುಂಬಾ ಬೇಸರದಲ್ಲಿದ್ಯಾ, ಏನಾಯ್ತು, ಅಳ್ತಾ ಇದೆ ಯಾಕೆ ಅಂತಂದಾಗ, ಏನ್ ನೋಡಮ್ಮ ನನ್ಗೆ ಈ ತರ ಎಲ್ಲ ಕೆಟ್ಟದಾಗೆಲ್ಲ ಅಂದ್ರು, ಯಾರು ರಿಕ್ಷಾ ಸ್ಟಾಪ್ ಮಾಡ್ತಿಲ್ಲಮ್ಮ, ನಾನು ಮಂಗಳಮುಖಿ ಆಗಿದ್ದೇ ತಪ್ಪಾಯ್ತಾ ಅಂತೇಳಿ ನನ್ಗೆ ತುಂಬಾ ಬೇಸರ ಆಗೋಯ್ತು. ಬೇಸರ ಆದಾಗ ನನ್ನ ಅಮ್ಮ ಹೇಳಿದ್ರು ಒಂದ್ ಮಾತು, ನೀನ್ ಬೇಸರ ಮಾಡ್ಕೋಬೇಡ, ನೀನು ನಿನ್ ಕಾಲ್ ಮೇಲೆ ನಾನ್ ನೀನ್ ನಿಲ್ಬೋದಲ್ಲ ಅಂತೇಳಿ ನನ್ಗೆ ಅಮ್ಮ ಧೈರ್ಯ ತುಂಬಿದ್ರು. ಧೈರ್ಯ ತುಂಬಿದಾಗ ನನಗೂ ಒಂದು ಆಸೆ ಬರಕ್ ಸ್ಟಾರ್ಟ್ ಆಯ್ತು. ಹೌದು, ನಾನು ಕೂಡ ಏನಾದ್ರು ಸಾಧನೆ ಮಾಡ್ಬೋದು, ಎಲ್ಲರ ತರ ಜೀವನ ಮಾ ಬೇಡ, ನಂದು ಕೂಡ ಒಂದು ಡಿಫ್ರೆಂಟ್ ಆಗಿರ್ಬೇಕು ಜೀವನ ಅಂತ ಹೇಳಿ ನಾನು ಆ ಬ್ಯಾಂಕ್ ಬ್ಯಾಂಕ್ ಲೋನ್ ಮುಖಾಂತರ, ನನ್ನ ಫೈನಾನ್ಸ್ ಮುಖಾಂತರ ನಾನು ರಿಕ್ಷಾಗಳು ತೆಗ್ದೆ. ರಿಕ್ಷಾಗಳು ತೆಗ್ದಾಗ ನಾನು ರಿಕ್ಷಾಗಳು ಕೆಲವೊಂದು ರಿಕ್ಷಾಗಳಿಗೆ ಎಲ್ಲಾ ರಿಕ್ಷಾಗಳಿಗೆ ನಾನು ಬರ್ಸ್ದೆ. ಏನಪ್ಪಾ ಅಂದ್ರೆ ನನ್ಗಾಗಿರುವಂತಹ ಅನ್ಯಾಯ ಬೇರೆ ಮಂಗಳಮುಖಿಯರಿಗೆ ಆಗ್ಬಾರ್ದು, ಬೇರೆ ಹೆಣ್ಮಕ್ಳಿಗೆ ಆಗ್ಬಾರ್ದು ಅಂತ ಹೇಳಿ ಗರ್ಭಿಣಿ ಸ್ತ್ರೀಯರಿಗೆ, ವಯಸ್ಸಾದ ಮಂಗಳಮುಖಿಯರಿಗೆ ನಮ್ಮ ರಿಕ್ಷಾದಲ್ಲಿ ಉಚಿತ ಅಂತ ನಾನು.